ಇಲ್ಲಿ ನನ್ನ ಅನೇಕ ಪರಿಚಿತ ಸ್ನೇಹಿತರೆಲ್ಲ ಭಾಗವಹಿಸಿದ್ದೀರಿ. ಸಮಯ ಬಹಳ ಆಗಿದೆ, ಅದರಿಂದ ನಾನು ಹೆಚ್ಚು ಮಾತನಾಡುವ ಅಗತ್ಯ ಕಾಣ್ತಿಲ್ಲ. ಈಗಾಗಲೇ ಸಾಕಷ್ಟು ಚರ್ಚೆ ಕೂಡ ಆಗಿದೆ. ಕೆಲವು ಅಂಶಗಳನ್ನು ತಮ್ಮ ಮುಂದೆ ಹೇಳಲೇಬೇಕಾಗಿದೆ. ಅದನ್ನು ಮಾತ್ರ ನಾನು ತಮ್ಮ ಮುಂದೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಶಾಸ್ತ್ರೀಯ ಭಾಷೆಯ ಕಲ್ಪನೆ ನಮ್ಮ ಐದಾರು ಭಾಷೆಗಳಿಗೆ ಬಂದದ್ದು ತಮಿಳು ಭಾಷೆಯಿಂದ. 2004ರಲ್ಲಿ ಸಮ್ಮಿಶ್ರ ಸರ್ಕಾರ ಕೇಂದ್ರದಲ್ಲಿ ಬಂದಾಗ ತಮಿಳುನಾಡಿನ DMK ಅದರ ಮುಖ್ಯವಾದ ಪಾಲುದಾರರಾದಾಗ ಅವರ ಮೊದಲ ಬೇಡಿಕೆ ತಮಿಳು ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡಬೇಕು ಅಂತ. ಅಂದರೆ ಭಾಷೆಯನ್ನ ಅವರು ಎಷ್ಟು ಪ್ರಮುಖವಾದ ವಿಚಾರವನ್ನಾಗಿ ಸ್ವೀಕಾರ ಮಾಡ್ತಾರೆ ಅನ್ನೋದು ಇದರಿಂದ ಅರ್ಥ ಆಗ್ತದೆ. ಅವರು ನಮ್ಮ ತಮಿಳುನಾಡಿಗೆ 20,000 ಕೋಟಿ ಕೊಡಬೇಕು, ರಸ್ತೆ ಕಟ್ಟಬೇಕು ಕೇಳಲಿಲ್ಲ. ನಮ್ಮ ಭಾಷೆಯನ್ನು ಶಾಸ್ತ್ರೀಯ ಭಾಷೆಯನ್ನಾಗಿ ಮಾಡಬೇಕು ಅಂತ ಕೇಳಿದ್ರು. ಆಗಿದ್ದ ಸರ್ಕಾರ ತಕ್ಷಣ ಒಪ್ಕೊಳ್ಳೋ ಕೆಲಸವನ್ನು ಕೂಡ ಮಾಡಿದ್ರು. ಒಪ್ಪಿಕೊಳ್ಳುವಾಗ ಯಾವುದೇ ಭಾಷೆಯನ್ನು ಶಾಸ್ತ್ರೀಯ ಭಾಷೆಯನ್ನಾಗಿ ಮಾಡಬೇಕಾದ್ರೆ ಅದಕ್ಕೊಂದು ಮಾನದಂಡ ಇರಬೇಕಲ್ಲ. ಆ ಮಾನದಂಡವನ್ನು ರೂಪಿಸೋದಕ್ಕೆ ಒಂದು ಸಮಿತಿಯನ್ನು ಮಾಡಿದ್ರು. ಸಮಿತಿ ಕೂಡಲೇ ವರದಿಯನ್ನು ಕೊಡ್ತು. ಅದರ ಪ್ರಕಾರ ತಮಿಳಿಗೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ನೀಡಲಾಯಿತು. ಆ ನಂತರ ಆ ಮಾನದಂಡಗಳನ್ನು ನೋಡಿ ನಮ್ಮ ಭಾಷೆಗಳಿಗೂ ಶಾಸ್ತ್ರೀಯ ಸ್ಥಾನ ಸಿಗ್ತಕ್ಕಂಥ ಅಥವಾ ಅವಕಾಶ ಆಗ್ತಕ್ಕಂಥ ಮಾನದಂಡಗಳು ಇದೆಯಲ್ಲ, ನಾವು ಯಾಕೆ ಕೇಳಬಾರ್ದು ಅಂತೇಳಿ ಕನ್ನಡ, ಮಲಯಾಳ, ತೆಲುಗು, ಒಡಿಯ ಈ ಭಾಷೆಗಳು ಕೇಳೋದಕ್ಕೆ ಆರಂಭ ಮಾಡಿದ್ರು. ಅದು ಮತ್ತೆ ಸಮಿತಿಯ ಮುಂದೆ ಹೋಯಿತು. 2004ರಲ್ಲಿ ತಮಿಳಿಗೆ ಬಂದ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ 2008ರಲ್ಲಿ ಕನ್ನಡಕ್ಕೆ ಘೋಷಣೆ ಆಯಿತು. ಬಹಳ ಆಶ್ಚರ್ಯಕರವಾದ ಸಂಗತಿ ಅಂದ್ರೆ, ಇದು ಏನಕ್ಕೂ ಸಂಬಂಧ ಇಲ್ಲದೆ ಇರತಕ್ಕಂಥ ತಮಿಳುನಾಡಿನ ಒಬ್ಬರು ನ್ಯಾಯವಾದಿಗಳು, ಅಡ್ವೊಕೇಟು, ಅರೆ ಕನ್ನಡಕ್ಕೆ ಹೆಂಗ್ರಿ ಕೊಡ್ತೀರಾ, ಕನ್ನಡ ನಮ್ಮ ತಮಿಳಿಗೆ ಸರಿಸಮಾನವಾದ ಭಾಷೆ ಅಲ್ಲ ಅಂತ ಕೋರ್ಟ್ಗೆ ಹೋದ್ರು. ಗಾಂಧಿ ಅನ್ನೋರು. ಅವ್ರಿಗೇನೂ ಸಂಬಂಧ ಇಲ್ಲ. ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಕೊಟ್ರೆ ಅವ್ರಿಗೇನು ದುಡ್ಡು ಬರಲ್ಲ, ಕೊಡದೇ ಇದ್ರೆ ಒಂದು 5-6 ಕೋಟಿ ನಷ್ಟ ಆಗಲ್ಲ, ಏನೂ ಇಲ್ದೇನೆ ಅರೆ ನಾನು ಯಾಕೆ ಸುಮ್ಮನಿರ್ಬೇಕು ಅಂತ ಕೋರ್ಟಿಗೆ ಹೋದ್ರು. ಕೋರ್ಟಲ್ಲಿ ಅದೊಂದು 2-3 ವರ್ಷಗಳ ಕಾಲ ವಾದ ವಿವಾದಗಳು ನಡೆದು ಕೋರ್ಟ್ ಹೇಳ್ತು ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಕೊಡೋದು ಸರಿಯಾಗಿದೆ, ಆ ಮಾನದಂಡಗಳ ಪ್ರಕಾರ ಅದು ಅರ್ಹವಾದ ಭಾಷೆಯಾಗಿದೆ ಅಂತ ಹೇಳಿದ್ರು. ಆಗ ನಮಗೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಗಟ್ಟಿಯಾಯಿತು.
ಗಟ್ಟಿ ಆದ್ಮೇಲೆ ನಮ್ಮ ಮುಂದಿನ ಬೇಡಿಕೆ ಏನು? ಇದಕ್ಕೆ ಸ್ವಾಯತ್ತ ಸ್ಥಾನಮಾನವನ್ನು ಕೊಡಬೇಕು, ಆಟಾನಮಿ ಕೊಡಬೇಕು ಅನ್ನೋದು ನಮ್ಮ ಮುಂದಿನ ಬೇಡಿಕೆ ಆಗಿದೆ. ಯಾಕೆ ಆಟಾನಮಿಯನ್ನು ಕೊಡಬೇಕು ಅಂತ ನಾವು ಕೇಳ್ತಾ ಇದ್ವಿ? ಸ್ವಾಯತ್ತತೆಯನ್ನ ಕೊಟ್ಟರೆ ಈ ಸಂಸ್ಥೆ ಪ್ರತ್ಯೇಕವಾದ ಸ್ಥಳವನ್ನ, ಪ್ರತ್ಯೇಕವಾದ ಕಚೇರಿಯನ್ನ, ಪ್ರತ್ಯೇಕವಾದ ಕಾರ್ಯಸೂಚಿಯನ್ನ ಹೊಂದುತ್ತದೆ. ಇದು ಭಾಷೆಯನ್ನ ಬೆಳೆಸುವುದಕ್ಕೆ ಅನುಕೂಲಕರವಾಗುತ್ತದೆ. ಶಾಸ್ತ್ರೀಯ ಭಾಷೆಯ ಎಲ್ಲ ಮಗ್ಗಲುಗಳನ್ನ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಆ ಹೊತ್ತಿಗಾಗಲೇ ತಮಿಳಿನ ಮಾದರಿ ನಮ್ಮ ಕಣ್ಮುಂದೆ ಇತ್ತು. ಆಗ ನಾವು ತಮಿಳಿನಲ್ಲಿ ಏನೇನಾಗಿದೆ ಅಂತ ಹೇಳಿ, ನಾನು ಈ ಶಾಸ್ತ್ರೀಯ ಭಾಷೆಯ ಕಾರ್ಯಕಾರಿ ಮಂಡಳಿ ಸದಸ್ಯ ಆಗಿದ್ದೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾದ ಕಾರಣದಿಂದಾಗಿ. ಅಲ್ಲಿಗೆ ನಾವು ಅದರ ಸದಸ್ಯನಾಗಿ ತಮಿಳುನಾಡಿಗೆ ಭೇಟಿ ಕೊಟ್ಟದ್ದುಂಟು. ಯಾರು? ನಾನು ಮತ್ತು ಪ್ರೊಫೆಸರ್ ವಿವೇಕ್ ರೈ ಅವರು ಮತ್ತು ತಮಿಳು ಭಾಷೆಯ ಶಾಸ್ತ್ರೀಯ ಭಾಷೆಯ ಸಂಚಾಲಕರು, ಮೂರು ಜನ ತಮಿಳುನಾಡಿಗೆ ಹೋಗಿ ಅಲ್ಲಿನ ಶಾಸ್ತ್ರೀಯ ಭಾಷೆಯ ಕಚೇರಿಯನ್ನ, ಅವರ ಕಾರ್ಯಗಳನ್ನು ಸುಮಾರು 2-3 ದಿನಗಳ ಕಾಲ ಸವಿವರವಾಗಿ ಅಧ್ಯಯನ ಮಾಡಿದರು. ಪ್ರೊಫೆಸರ್ ತಮಿಳ್ ಸೆಲ್ವಿ ನಮ್ಮ ಜೊತೆ ಸಹಕಾರ ನೀಡಿ ಕರ್ಕೊಂಡು ಹೋಗಿದ್ರು. ನಿಮಗೆ ಆಶ್ಚರ್ಯ ಆಗ್ತದೆ, ಆಗಿನ ಮುಖ್ಯಮಂತ್ರಿಗಳಾದ ಕರುಣಾನಿಧಿಯವರು ಅದರ ಮಂಡಳಿಯ ಅಧ್ಯಕ್ಷರು. ಕಾರಣ ಏನು ಅಂದರೆ, ತಮಿಳು ಭಾಷೆಯ ಅಭಿವೃದ್ಧಿಯ ಕೆಲಸಗಳಾಗಬೇಕಂದ್ರೆ ಮುಖ್ಯಮಂತ್ರಿಯ ಅಧ್ಯಕ್ಷತೆಯಲ್ಲಿ ಎಲ್ಲವೂ ನಡೆದರೆ ಸುಸೂತ್ರವಾಗಿ ನಡೆಯುತ್ತೆ, ಹಣಕಾಸಿನ ತೊಂದರೆ ಬರೋದಿಲ್ಲ, ಕಾರ್ಯಕ್ರಮಗಳು ಸರಿಯಾಗಿ ನಡೀತವೆ, ಭಾಷೆಯ ಬೆಳವಣಿಗೆಗೆ ಬೇಕಾದ ಇತರೆ ಪ್ರಾಕಾರಗಳು ಎಚ್ಚರಿಕೆಯಿಂದ ಕೆಲಸವನ್ನು ಮಾಡ್ತಾರೆ ಅನ್ನುವ ಕಾರಣದಿಂದಾಗಿ ಮುಖ್ಯಮಂತ್ರಿಯವರೇ ಅದರ ಅಧ್ಯಕ್ಷರಾಗಿದ್ದರು. ಆ ಕಾರಣದಿಂದಾಗಿ ಅವರು ಎಷ್ಟೊಂದು ಕೆಲಸಗಳನ್ನು ಮಾಡಿದ್ರು ಅಂದರೆ, ಕೇವಲ ಶಾಸ್ತ್ರೀಯ ಪಠ್ಯಗಳನ್ನು ಪಟ್ಟಿ ಮಾಡೋದಷ್ಟೇ ಕೆಲಸ ಆಗಿರಲಿಲ್ಲ. ಪ್ರತಿಯೊಂದು ಶಾಸ್ತ್ರೀಯ ಪಠ್ಯವನ್ನ ಅನೇಕ ಕೋನಗಳಿಂದ ಅದನ್ನು ಹೇಗೆ ಚಿಕಿತ್ಸೆ ಮಾಡಬಹುದು ಅಂತ ಹೇಳಿ ಅವರು ಅಧ್ಯಯನ ಮಾಡಿದರು. ಉದಾಹರಣೆಗೆ, ಒಂದು ಮಹಾಭಾರತದ ಪುಸ್ತಕ ಇದ್ದರೆ, ಶಾಸ್ತ್ರೀಯ ಪಠ್ಯ ಇದ್ದರೆ, ಅದರಲ್ಲಿ ಬರುವ ಎಲ್ಲ ದೃಶ್ಯಗಳನ್ನು ದೃಶ್ಯೀಕರಣ ಮಾಡುವ ಕೆಲಸವನ್ನು ಕೂಡ ಮಾಡಿದರು. ಸುಮಾರು 60 ಜನರು ಈ ಶಾಸ್ತ್ರೀಯ ಭಾಷೆಯ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಡಿಜಿಟಲ್ ಲೈಬ್ರರಿ ಬಹುಶಃ ಇಷ್ಟು ದೊಡ್ಡ ಕಟ್ಟಡದಲ್ಲಿತ್ತು. ಬರೀ ಶಾಸ್ತ್ರೀಯ ಭಾಷೆಯ ಪಠ್ಯ, ನಾವು ಇಡೀ ಕನ್ನಡದ್ದಲ್ಲ ನಾನು ಹೇಳ್ತಿರೋದು, ತಮಿಳಿಂದಲ್ಲ, ಶಾಸ್ತ್ರೀಯ ತಮಿಳು ಭಾಷೆಗಳ ಪಠ್ಯಗಳ ಡಿಜಿಟಲೈಸ್ ಮಾಡಿರೋ ಕೆಲಸ ಈ ದೊಡ್ಡ ಲೈಬ್ರರಿಯಲ್ಲಿತ್ತು.
ಆಮೇಲೆ ಅದರ ದೃಶ್ಯೀಕರಣ ಮಾಡಿದ್ರು. ರಾಮ ಸೀತೆಯನ್ನು ವನವಾಸಕ್ಕೆ ಕಳಿಸಿದನು ಅನ್ನುವ ಪಠ್ಯವನ್ನಿಟ್ಕೊಂಡು ಹೇಗೆ ರಾಮ ಸೀತೆಯನ್ನು ವನವಾಸಕ್ಕೆ ಕಳಿಸ್ದ, ಯಾರು ಕರ್ಕೊಂಡೋದ್ರು, ಯಾವ ಮಾರ್ಗದಲ್ಲಿ ಹೋದ್ರು, ಕಾಡಿನಲ್ಲಿ ಏನೇನು ನೋಡಿದ್ರು, ಇವೆಲ್ಲ ದೃಶ್ಯೀಕರಣ. ಇದು ಒಂದು ಉದಾಹರಣೆ ನಾನು ಕೊಡ್ತಿರೋದು. ಅಂದ್ರೆ ಶಾಸ್ತ್ರೀಯ ಭಾಷೆಗೆ ಇಷ್ಟೊಂದು ದೊಡ್ಡ ವಿಸ್ತರಣೆ ಮತ್ತು ಆಯಾಮಗಳಿವೆ ಅನ್ನೋದನ್ನ ಅವರು ನಮಗೆ ತೋರಿಸಿಕೊಟ್ಟವರು. ಬಹುಶಃ ಸಂಸ್ಕೃತ ಶಾಸ್ತ್ರೀಯ ಭಾಷೆಯಾಗಿ ಬಹಳ ವರ್ಷ ಆಗಿದೆ. ಮೊದಲು ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಸಿಕ್ಕಿತ್ತು ತಮಿಳಿಗೆ, ಆದರೆ ಸ್ಯಾನ್ಸ್ಕ್ರಿಟ್ಗೆ. ಸಂಸ್ಕೃತ ಪಠ್ಯಗಳೇ ಕಡಿಮೆ ಇರೋದು. ಬಹಳ ಹೇಳ್ತಾರೆ ಸಂಸ್ಕೃತ ಪಠ್ಯ ಇಡೀ ಭಾರತಕ್ಕೆ ತಾಯಿ ಭಾಷೆ ಅದು ಅಂತೆಲ್ಲ ಹೇಳ್ತಾರೆ. ಆದರೆ ಇತರೆ ಭಾಷೆಗಳು, ನಮ್ಮ ದ್ರಾವಿಡ ಭಾಷೆಗಳು ಇರುವ ವಿಸ್ತಾರ ಆಳಾಗಲಗಳು ನನಗೆ ಸಂಸ್ಕೃತಕ್ಕಿದೆ ಅಂತ ಅನಿಸಿಲ್ಲ. ಸಂಸ್ಕೃತದಲ್ಲಿರುವ ಎಲ್ಲವೂ ಕನ್ನಡಕ್ಕೆ ಬಂದ್ಬಿಟ್ಟಿದೆ, ಕನ್ನಡಕ್ಕೆ ತರ್ಜುಮೆ ಆಗಿದೆ, ವಿದ್ವಾಂಸರು ಚರ್ಚೆ ಮಾಡಿದ್ದಾರೆ, ಬಹಳ ದೊಡ್ಡ ಕೆಲಸ ಆಗಿದೆ. ಆ ಭಾಷೆಯನ್ನ ಮೀರಿದ ಕೆಲಸವನ್ನ ತಮಿಳು ಭಾಷೆಯವರು ಮಾಡಿದ್ರು. ನಮಗೆ ಅದು ಬಹಳ ದೊಡ್ಡ ಪ್ರೇರಣೆಯನ್ನು ಕೊಡ್ತು. ಆ ಒಂದು ವರದಿಯನ್ನು ನಾವು ಭಾರತೀಯ ಭಾಷಾ ಸಂಸ್ಥಾನಕ್ಕೆ ಮತ್ತು ಕನ್ನಡ ಶಾಸ್ತ್ರೀಯ ಘಟಕಕ್ಕೆ ನಾನು ಮತ್ತು ವಿವೇಕ್ ರೈ ಅವರು, ಪ್ರೊಫೆಸರ್ ವಿವೇಕ್ ರೈ ಅವರು ಸಲ್ಲಿಸಿದೆವು. ಮತ್ತು ಆ ಸಭೆಯಲ್ಲಿ ಇಷ್ಟೆಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿದರು. ಆದರೆ ಸ್ವಾಯತ್ತ ಸ್ಥಾನಮಾನ ಸಿಗದೆ ಆ ಯಾವ ಕೆಲಸವನ್ನು ಮಾಡುವುದು ಸಾಧ್ಯವಿರಲಿಲ್ಲ. ಕಾರಣ ಏನು ಅಂದ್ರೆ, ನೀವು ಅಲ್ಲೊಂದು ಗುಂಡು ಪಿನ್ ತೆಗೆದು ಶಾಸ್ತ್ರೀಯ ಪಠ್ಯದೊಳಗೆ ಚುಚ್ಚಬೇಕು ಅಂದ್ರೆ ಭಾರತೀಯ ಭಾಷಾ ಸಂಸ್ಥಾನದ ನಿರ್ದೇಶಕರನ್ನ ಪರ್ಮಿಷನ್ ತಗೊಂಡು ಮಾಡ್ಬೇಕು, ಅದನ್ನ ನೀವೇ ಮಾಡೋ ಹಾಗಿಲ್ಲ. ಇದು ಅವತ್ತಿನ ಪರಿಸ್ಥಿತಿ, ಇವತ್ತಿನ ಪರಿಸ್ಥಿತಿ. ನಾನು ಮೊದಲಿಗೆ ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಮಂತ್ರಿಗಳ ಬಳಿಗೆ ಒಂದು ನಿಯೋಗವನ್ನು ಕೊಂಡು ಹೋದರು. ಆ ನಿಯೋಗದಲ್ಲಿ ಎಲ್ಲ ರೀತಿಯ ನಂಬಿಕೆಯ ಜನರು ಇದ್ರು. ನನ್ನ ಆದ್ಯತೆ ಕನ್ನಡ ಆಗಿತ್ತಷ್ಟೇ. ಅಲ್ಲಿ ಅವರ ನಂಬಿಕೆಗಳು ನನಗೇನು ಮುಖ್ಯ ಆಗಿರಲಿಲ್ಲ. ಡಾಕ್ಟರ್ ಚಿದಾನಂದ ಮೂರ್ತಿ ಅವರು ಬಂದಿದ್ರು, ಭೈರಪ್ಪನವರು ಬಂದಿದ್ರು, ಅದಕ್ಕೆ ನೀವಿದ್ರಿ, ಇನ್ನು ಕೆಲವು ನಮ್ಮ ಸಾಹಿತಿಗಳೆಲ್ಲ ಇದ್ರು. ಅನಂತ್ ಕುಮಾರ್ ಅವರನ್ನ ಈಗ ಇಲ್ಲ ಅವರು, ಅವರನ್ನು ಕೇಳ್ಕೊಂಡಿದ್ವಿ. ಅವರು ಎಲ್ಲಾ ಬಿಜೆಪಿ ಎಂಪಿಗಳನ್ನು ಕರೆಸಿ ಅವ್ರ ಮಂತ್ರಿ ಹತ್ರ ಕರ್ಕೊಂಡು ಹೋದ್ರು. ಎಲ್ಲ ಪ್ರೆಸ್ನವರು ಏನ್ ಹನುಮಂತಯ್ಯನವರೇ ಶಾಸ್ತ್ರೀಯ ಭಾಷೆ ಬಿಜೆಪಿ ಮಾಡ್ಬಿಟ್ರಲ್ರಿ ನೀವು ಅಂತ ಅಂದ್ರು ನನ್ನ. ನಾನು ಅವ್ರಿಗೆ ಹೇಳಿದೆ, ನನ್ನ ಆದ್ಯತೆ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನದ ಸ್ವಾಯತ್ತತೆ ಸಿಗೋದೇ ಹೊರತು ಅದು ಬಿಜೆಪಿ ಅವರು ಮಾಡಿದ್ರ ಕಾಂಗ್ರೆಸ್ನವ್ರು ಮಾಡಿದ್ರ ಅಲ್ಲ ಅದು. ಆದ್ರಿಂದ ನಾನು ಈ ಕೆಲಸ ಮಾಡಿದ್ದೀನಿ, ಕೆಲಸ ಆಗೋದು ಮುಖ್ಯ ಅಂತ ಹೇಳಿದೆ. ಅದನ್ನ ಎಲ್ಲರೂ ಒಪ್ಪಿದ್ರು. ಅದನ್ನ ಆಯ್ತು ಬಿಡಿ ಸದ್ಯ ಆಗ್ಲಿ ಅಂತ ಹೇಳಿ. ದುರ್ದೈವ ಏನು ಅಂದ್ರೆ, ನಾವು ಯಾರ ಬಳಿಗೆ ಸ್ವಾಯತ್ತತೆ ಕೊಡಬೇಕು ಅಂತ ಹೇಳಿಕೊಂಡು ಹೋಗಿದ್ವೋ ಆ ಮಂತ್ರಿಗಳು ಹೇಳಿದ್ ಒಂದೇ ಮಾತು, ಅನಂತ್ ಕುಮಾರ್ ಬಂದಿದ್ದಾರೆ, ಅದರಿಂದ ನನ್ಗೇನ್ ಗೊತ್ತಿಲ್ಲ, ನಾನು ಕೊಡ್ತೀನಿ ಹೋಗಿ ನೀವು ಅಂತ ಹೇಳಿದ್ರು. ಅವ್ರಿಗೆ ಶಾಸ್ತ್ರೀಯ ಸ್ವಾಯತ್ತತೆ ಯಾಕೆ ಕೊಡಬೇಕು, ಅದರ ಅಗತ್ಯ ಏನು, ಏನೂ ಗೊತ್ತಿರಲಿಲ್ಲ. ಶ್ರೀಮತಿ ಸ್ಮೃತಿ ಇರಾನಿ ಅವರು ಮಂತ್ರಿ ಯಾವಾಗ, ಅವ್ರಿಗೆ ಹೇಳಿ ಬಂದ್ವಿ, ಆಮೇಲೆ ಕೊಡ್ಲಿಲ್ಲ. ನಾನು ಮತ್ತೆ ಇದನ್ನ ಪಾರ್ಲಿಮೆಂಟ್ನಲ್ಲಿ ಬಹಳ ಸಾರಿ ವಿಷಯ ತೆಗೆದೆ.
ಆ ಪತ್ರಿಕೆಯಲ್ಲಿದೆ. ಪಾರ್ಲಿಮೆಂಟ್ನಲ್ಲಿ ಸ್ವಾಯತ್ತತೆ ಕೊಡಬೇಕು ಕನ್ನಡ ಶಾಸ್ತ್ರೀಯ ಭಾಷೆಗೆ, ಕೇಂದ್ರ ಸರ್ಕಾರದಿಂದ ಈಗ ತಡ ಆಗ್ತಾ ಇದೆ. ನಾನು ಅಧ್ಯಕ್ಷನಾಗಿ ಇಲ್ಲಿ ಇಳಿದ ಮೇಲೆ ಅಲ್ಲಿಗೆ ಹೋದ ಮೇಲೆ ಈ ಪ್ರಶ್ನೆ ಎತ್ತಿದೆ. ಆಮೇಲೆ ಆಗ ಕೂಡ ಆವಾಗಿನ ಮಾನವ ಸಂಪನ್ಮೂಲ ಮಂತ್ರಿಗಳು ನಮ್ಮ ಮಹಾರಾಷ್ಟ್ರದ ಜಾವಡೇಕರ್ ಅವರು, ಪ್ರಕಾಶ್ ಜಾವಡೇಕರ್, ಅಯ್ಯೋ ಕೊಡನ್ ಬಿಡಿ, ಅದಕ್ಕೇನು ದೊಡ್ಡ ಖರ್ಚಾಗುತ್ತೆ, ನಮಗೇನು ಮಾಡ್ತೀವಿ ಅದನ್ನ. ಆದರೆ ಅವರು ಕೂಡ ಕೊಡೋ ಬದಲಿಗೆ ಕೇಂದ್ರ ಸರ್ಕಾರದಲ್ಲಿ ನಡೆದ ಚರ್ಚೆಯ ಪರಿಣಾಮವಾಗಿ ಆದದ್ದೇನು ಅಂದ್ರೆ, ಭಾರತೀಯ ಭಾಷಾ ಸಂಸ್ಥಾನ ಅಂತ ಏನು ಮೈಸೂರಿನಲ್ಲಿದೆ ಅದನ್ನ ಭಾರತೀಯ ಭಾಷಾ ವಿಶ್ವವಿದ್ಯಾನಿಲಯ ಅಂತ ಮಾಡಿ ಎಲ್ಲ ಶಾಸ್ತ್ರೀಯ ಭಾಷೆಗಳನ್ನ ಅದರಡಿಗೆ ತರೋದು ತೀರ್ಮಾನ ಆಯಿತು. ಆದ್ರಿಂದ ನಮಗೆ ಸ್ವಾಯತ್ತತೆ ಕೊಡೋ ಪ್ರಶ್ನೆ ಅಲ್ಲೇ ನಿಂತು ಹೋಯಿತು, ಇವತ್ತು ಆಗಿಲ್ಲ. ಆ ಸ್ವಾಯತ್ತತೆ ಕೊಡದೇ ಇರುವ ಕಾರಣ ಕನ್ನಡ, ಮಲಯಾಳಂ, ತೆಲುಗು, ಒಡಿಯಾ ಇವೆಲ್ಲವೂ ಈ ಭಾಷಾ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಒಂದು ವಿಭಾಗ. ಆ ಸ್ವಾಯತ್ತತೆ ಬಂದಿದ್ರೆ ಇದರ ಪೂರ್ಣ ವೆಚ್ಚವನ್ನು ಕೇಂದ್ರ ಸರ್ಕಾರ ಕೊಡ್ತಿತ್ತು. ನೀವು 50 ಕೋಟಿ ರೂಪಾಯಿ ಕಟ್ಟಡವೊಂದನ್ನು ಕಟ್ಟಬಹುದಾಗಿತ್ತು. ನಾನಾಗಲೇ ಹೇಳಿದಾಗೆ ಅನೇಕ ಕೋನಗಳಲ್ಲಿ ಇದರ ಅಧ್ಯಯನ ನಡೆಸೋದಕ್ಕೆ ಸಾಧ್ಯ ಆಗ್ತಿತ್ತು. ಸುಮಾರು 100 ಜನರಿಗೆ ಉದ್ಯೋಗ ಕೊಡುವ ಕೇಂದ್ರ ಅದು ಆಗ್ತಿತ್ತು. ಕನ್ನಡ MA ಮಾಡಿದವರಿಗೆ, ಕನ್ನಡದ ವಿದ್ವಾಂಸರಿಗೆ, ನೂರಾರು ಜನರಿಗೆ ಕೆಲಸ ಕೊಡ್ತಕ್ಕಂಥ ಸಂಸ್ಥೆ ಅದು ಆಗ್ತಾ ಇತ್ತು. ಅದು ಇವತ್ತಿಗೂ ನಮ್ಮ ಬೇಡಿಕೆ ಮುಂದುವರೆದಿದೆ. ಈ ಮಧ್ಯೆ ಆದ ಬೆಳವಣಿಗೆಗಳೇನು ಅಂದ್ರೆ, ಕರ್ನಾಟಕ ಸರ್ಕಾರ ಬೆಂಗಳೂರಿನಲ್ಲಿ ಭಾರತೀಯ ಈ ಶಾಸ್ತ್ರೀಯ ಅಧ್ಯಯನ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು, ಕಟ್ಟಡ ನಾವೇ ಕಟ್ಟಿಕೊಡ್ತೇವೆ ಅಂತ ಹೇಳಿ ಜಮೀನು ಹುಡುಕಿಸಿದ್ರು. ಬೆಂಗಳೂರು ವಿಶ್ವವಿದ್ಯಾನಿಲಯದ ಆವರಣದಲ್ಲಿ 3.5 ಎಕರೆ ಜಮೀನು ಕೊಟ್ಟರು. ಅದರ ಜೊತೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಶಾಸ್ತ್ರೀಯ ಭಾಷೆಯ ಸ್ಥಾನ ಕೇಂದ್ರ ಒಪ್ಪಂದವನ್ನು ಕೂಡ ಮಾಡಿಕೊಂಡ್ರು ಬೆಂಗಳೂರು ವಿಶ್ವವಿದ್ಯಾನಿಲಯದ ಜೊತೆ. ಆ ನಂತರದ ಬೆಳವಣಿಗೆ ಆದದ್ದೇನು ಅಂದ್ರೆ, ಮೈಸೂರಿನಲ್ಲಿದ್ದ ವಿದ್ವಾಂಸರುಗಳು ಇಲ್ಲ ಇಲ್ಲ ಎಲ್ಲವನ್ನೂ ಬೆಂಗಳೂರಿಗೆ ಕೊಂಡು ಹೋದ್ರೆ ಹೇಗೆ, ಮೈಸೂರಲ್ಲಿ ಉಳಿಬೇಕಿದು ಅಂತ ಹೇಳಿ ಅವರು ಒತ್ತಾಯ ಹಾಕಿದ್ರು. ನಾನು ಬೆಂಗಳೂರಿಗೆ ತರಬೇಕು ಅಂತ ಅಭಿಪ್ರಾಯ ಕೊಟ್ಟವನು ನಾನೊಬ್ಬ, ಅದು ಮೈಸೂರಿನಲ್ಲೇ ಉಳಿಬೇಕು ಅಂತ ಹೇಳಿದವರು ಪ್ರೊಫೆಸರ್ ತಾರಾನಾಥ್ ಅವರು. ಮೈಸೂರಿನಲ್ಲಿ ಬೇಡ ಬೆಂಗಳೂರಿನಲ್ಲಿ ಇರಬೇಕು ಅಂತ ನಮ್ಮ ಒತ್ತಾಯ ಇದ್ದದ್ದು ಬಹಳ ವೈಜ್ಞಾನಿಕವಾದ ಕಾರಣ ಇತ್ತು. ಕಾರಣ ಏನು ಅಂದ್ರೆ, ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಯಾವುದೇ ಭಾಷೆಗಿದ್ರೆ ಅದು ಆ ಭಾಷೆಯ ರಾಜಧಾನಿಯಲ್ಲಿ ಇದ್ರೆ ಅಂತಾರಾಷ್ಟ್ರೀಯ ಮಟ್ಟದ ವಿದ್ವಾಂಸರು ಬರ್ಲಿಕ್ಕೆ ಅನುಕೂಲ ಆಗ್ತದೆ, ಆ ಚಟುವಟಿಕೆಯನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ, ಎಲ್ಲರ ಕೇಂದ್ರವಾಗ್ತದೆ ಅದು ಅಂತ ಹೇಳಿ ಹೇಳಿದ್ರು. ಆದರೆ ಮೈಸೂರಿನ ವಿದ್ವಾಂಸರು, ಸಾಹಿತಿಗಳು ಅವರ ಒತ್ತಾಯವನ್ನು ಪರಿಗಣಿಸಿ ಆಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮೈಸೂರಿನಲ್ಲಿ ಉಳಿಬಹುದು, ನಮ್ದೇನು ತಕರಾರಿಲ್ಲ ಅಂತ ಹೇಳಿದ್ರು.
ಆದರೂ ಬೆಂಗಳೂರು ಮತ್ತು ಮೈಸೂರಿಗೆ ಏನು ಅಷ್ಟು ವ್ಯತ್ಯಾಸ ಇಲ್ಲದೆ ಇರೋದ್ರಿಂದ, ಈಗ ಬೆಂಗಳೂರಿಗೂ ವಿಮಾನ ನಿಲ್ದಾಣ ಆಗಿರೋದ್ರಿಂದ ಯಾರು ಎಲ್ಲಿಂದ ಬೇಕಾದರೂ ಬರ್ಬೋದು ಅನ್ನೋ ತೀರ್ಮಾನಕ್ಕೆ ಬಂದು ಮುಕ್ತಾಯವಾಯಿತು. ನಾನಾಗ ಮೈಸೂರು ವಿಶ್ವವಿದ್ಯಾನಿಲಯದ ಕಟ್ಟಡವೊಂದನ್ನು ಪರೀಕ್ಷೆ ಮಾಡಿ ನೋಡಿ ಇದರ ರಿಪೇರಿಯನ್ನು ಮಾಡಿಸಿ ಇಲ್ಲಿ ಸ್ವತಂತ್ರವಾಗಿ ಈ ಕೇಂದ್ರ ಕಾರ್ಯಾರಂಭ ಮಾಡಲಿ ಅಂತ ಹೇಳಿ ಬಂದೆವು. ಆದರೆ ಇವತ್ತಿನವರೆಗೆ ಆ ಬೃಹತ್ ಕಟ್ಟಡ ರಿಪೇರಿ ಆಗಿಲ್ಲ, ಕೇಂದ್ರ ಸ್ವತಂತ್ರವಾಗಿ ಆರಂಭ ಆಗಿಲ್ಲ. ಇದು ಈ ಶಾಸ್ತ್ರೀಯ ಭಾಷೆಗೆ ಇರ್ತಕ್ಕಂಥ ಬಹಳ ದೊಡ್ಡ ಸವಾಲಿನ ಕೆಲಸ ಇವತ್ತಿನ. ಈಗಲೂ ನಾವೇನಾದ್ರೂ ಪ್ರಯತ್ನ ಮಾಡ್ಬೋದಾ ಅನ್ನೋದನ್ನ ನಮ್ಮ ಅಧ್ಯಕ್ಷರು ನಮ್ಮನ್ನೆಲ್ಲ ಸಭೆ ಕರೆದಿದ್ರು, ಬಿಳಿಮಲೆಯವರು. ನಾನು ಅಲ್ಲಿ ಕೂಡ ಹೇಳಿದ್ದೇನು ಅಂದ್ರೆ, ಕರ್ನಾಟಕದ ಮಂತ್ರಿಗಳಿಗೆ ನಾವು ಇನ್ನೊಮ್ಮೆ ಏನಾದರೂ ಅವರ ಮೇಲೆ ಒತ್ತಡವನ್ನ ಪ್ರಭಾವವನ್ನ ತರಬಹುದೇ? ಒತ್ತಡ ಪ್ರಭಾವದಿಂದ ಆಗೋ ಕೆಲಸ ಇದಲ್ಲ. ಕರ್ನಾಟಕದ ಕೇಂದ್ರದಲ್ಲಿರುವ ಮಂತ್ರಿಗಳು ಅವರನ್ನ ನಾವು ಒಪ್ಪಿಸುವುದು ಸಾಧ್ಯವಾದರೆ, ಅವರಿಗೆ ಭಾಷೆಯ ಬಗೆಗಿನ ಪ್ರೀತಿ ಮಮತೆ ಬರುವಂತೆ ಮಾಡುವುದು ಸಾಧ್ಯವಾದರೆ ಈ ಕೆಲಸ ಇನ್ನೂ ಕೂಡ ಸಾಧ್ಯ ಇದೆ ಅಂತ ಅನ್ನುವ ಒಂದು ಸಣ್ಣ ಚಿಗುರು ನಮ್ಮ ಮನಸ್ಸಿನಲ್ಲಿ ಒಡೆದಿದೆ. ಯಾಕೆ ಅಂದ್ರೆ ಈಗ ಮತ್ತೆ ಸಮ್ಮಿಶ್ರ ಸರ್ಕಾರ ಆರಂಭ ಆಗಿದೆ. ಸಮ್ಮಿಶ್ರ ಸರ್ಕಾರದ ಪಾಲುದಾರರ ಮಾತುಗಳನ್ನ ಪ್ರಧಾನಮಂತ್ರಿಗಳಾಗ್ಬೋದು, ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂತ್ರಿಗಳಾಗ್ಬೋದು ಕೇಳುವ ಅನಿವಾರ್ಯತೆ ಇದೆ. ಈ ಅನಿವಾರ್ಯವಾದ ಕಾಲದಲ್ಲಿ ಇಲ್ಲಿ ನಮ್ಮ ಪ್ರತಿನಿಧಿಯಾಗಿ ಕುಮಾರಸ್ವಾಮಿ ಅವರು ಕ್ಯಾಬಿನೆಟ್ ಮಂತ್ರಿ ಆಗಿರೋದ್ರಿಂದ ಅವರು ಒಪ್ಪಿ ಇದರ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಂಡು ನಾನು ಪ್ರಧಾನಮಂತ್ರಿಗಳ ಮುಂದೆ ಹೇಳ್ತೇನೆ, ಅವ್ರನ್ನ ಕೇಳ್ತೇನೆ ಅನ್ನುವ ನಿರ್ಧಾರಕ್ಕೆ ಬಂದ್ರೆ ಈಗಲೂ ಆಗಬಹುದು ಅನ್ನುವ ವಿಶ್ವಾಸ ನಾನು. ಅದಕ್ಕೆ ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನು ಕೇಳ್ಕೊಂಡೆ. ಬೇರೆ ಬೇರೆ ಸಂಘಟನೆಗಳು ಮಾಡೋದು ಬೇರೆ, ನಾವು ಒಕ್ಕೂಟದವರೇ ಇದನ್ನು ಮಾಡಬಹುದಾಗಿತ್ತು, ಅದು ಬೇರೆ. ಪ್ರಾಧಿಕಾರ ಒಂದು ಅತ್ಯಂತ ಪ್ರಾದೇಶಿಕ ಸಂಸ್ಥೆ, ಕನ್ನಡದ ಸರ್ವೋನ್ನತ ಅಭಿವೃದ್ಧಿಗೆ ನೆಲೆಯಾಗಿರುವ ಸಂಸ್ಥೆ. ಅವರು ಏನಾದರೂ ಒಂದು ಪ್ರಯತ್ನ ಮಾಡಿ ನಾವು ಆ ಮಂತ್ರಿಗಳನ್ನು ಭೇಟಿ ಮಾಡಕ್ ಸಾಧ್ಯ ಆದ್ರೆ ನಾವೆಲ್ಲರೂ ಸಿದ್ಧರಾಗಿ ಅವರಿಗೆ ಯಾಕೆ ಇದರ ಸ್ವಾಯತ್ತತೆ ಬೇಕು, ಇದರಿಂದ ಆಗುವ ಪ್ರಯೋಜನಗಳೇನು ಅನ್ನೋದನ್ನು ತಿಳಿಸುವ ಕೆಲಸವನ್ನ ಈಗಲೂ ಮಾಡೋಣ. ಆ ಸಾಧ್ಯತೆ ಏನಾದರೂ ನಮಗೆ ಕೈ ಹಿಡಿದ್ರೆ ಕನ್ನಡಕ್ಕಲ್ಲ ಉಳಿದ ಭಾಷೆಗಳಿಗೂ ಸ್ವಾಯತ್ತತೆಯ ಸ್ಥಾನಮಾನ ಸಿಗೋದಕ್ಕೆ ಏನೂ ತೊಂದರೆ ಇಲ್ಲ ಅಂತ ನನಗೆ ಈಗಲೂ ಅನಿಸ್ತಾ ಇದೆ. ಅದಾದ್ರೆ ಮೈಸೂರಿನಲ್ಲೇ ಇರಲಿ, ಬೆಂಗಳೂರಿಗೆ ಬಂದ್ರೆ ಸಂತೋಷ, ನನಗೆ ಕಾರಣ ಇದೆ, ನಾನೇನು ಬೆಂಗಳೂರಿನವನು ಅದರಿಂದ ಇಲ್ಲಿ ಬರಲಿ ಅಂತ ಹೇಳ್ತಿಲ್ಲ. ಮೈಸೂರು ಕೂಡ ಬೆಂಗಳೂರಿನಷ್ಟೇ. ಈಗ ಮೈಸೂರಿಗೂ ಬೆಂಗಳೂರಿಗೂ ಬಹಳ ದೂರ ಏನಿಲ್ಲ, 1.5 ಗಂಟೆ ಪ್ರಯಾಣ. ಈಗ ಸ್ವಲ್ಪ ವೇಗವಾಗಿ ಹೋಗೋರಾದ್ರೆ, ನಿಧಾನವಾಗಿ ಹೋಗೋರಿಗೆ 2.5 ಗಂಟೆ ಪ್ರಯಾಣ ಅಷ್ಟೇ. ಆದ್ರಿಂದ ನೀವು ಮೈಸೂರಿನಲ್ಲಿದ್ರೂ ಏನು ಬಹಳ ದೊಡ್ಡ ವ್ಯತ್ಯಾಸ ಆಗೋದಿಲ್ಲ. ಆದರೆ ಮೈಸೂರಿನಲ್ಲಾಗ್ಲಿ ಬೆಂಗಳೂರಿನಲ್ಲಾಗ್ಲಿ ಸ್ವಾಯತ್ತ ಸಂಸ್ಥೆಯಾಗಿ ಪೂರ್ಣ ಪ್ರಮಾಣದ ಕಾರ್ಯಾರಂಭ ಮಾಡಿದ್ರೆ ಕನ್ನಡದ ಸಂಸ್ಥೆ ಅನೇಕ ಪ್ರಯೋಜನಗಳಿವೆ. ಆ ಪ್ರಯೋಜನಗಳೇನು ಅಂದ್ರೆ, ನಮ್ಮೆಲ್ಲ ಶಾಸ್ತ್ರೀಯ ಪಠ್ಯಗಳು ಪ್ರಪಂಚದ ಎಲ್ಲ ದೇಶಗಳಿಗೆ ಎಲ್ಲ ಭಾಷೆಗಳಿಗೆ ಸಿಗುವ ಅವಕಾಶಗಳು ಲಭ್ಯವಾಗ್ತದೆ. ಇದು ಮೊದಲನೇ ಅನುಕೂಲ. ಫ್ರಾನ್ಸ್ನಲ್ಲಿ ಕೂತಿರ್ತಕ್ಕಂಥವನು, ಸ್ಪ್ಯಾನಿಷಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿ ಕನ್ನಡದ ಶಾಸ್ತ್ರೀಯ ಪಠ್ಯಗಳು ಯಾವುವು ಮತ್ತು ಕನ್ನಡ ಭಾಷೆಯ ಪ್ರಾಚೀನತೆ ಎಷ್ಟು ಅಂತ ಅನ್ನೋದನ್ನ ಅವರ ಪಠ್ಯದಲ್ಲಿ ಓದುವ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಕನ್ನಡಕ್ಕೆ ವಿಶ್ವವ್ಯಾಪಕತೆ ಬರೋದು ಆವಾಗ. ನಾವು 2000 ವರ್ಷಗಳ ಭಾಷೆ ಇತಿಹಾಸ ಹೊಂದಿದ್ದೇವೆ, 1900 ವರ್ಷಗಳ ಹಿಂದೆ ನಮ್ಮ ಪಠ್ಯಕ್ಕೆ ಲಿಪಿ ಇತ್ತು ಅಂತ ಎಲ್ಲ ನಾವು ನಾವು ಹೇಳ್ಕೊಂಡು ಮಾತಾಡ್ತಾ ಇದ್ದೀವಿ. ಅದು ಶಾಸ್ತ್ರೀಯ ಭಾಷೆ ಆಗೋದಿಲ್ಲ ನಾವೇ ಹೇಳ್ಕೊಂಡು ಮಾತಾಡಿದ್ರೆ. ಇದು ಪ್ರಪಂಚದ ಮೂಲೆ ಮೂಲೆಗೆ ತಲುಪುವ ಕೆಲಸ ಆಗಬೇಕು. ಅನೇಕ ವಿಶ್ವವಿದ್ಯಾನಿಲಯಗಳಲ್ಲಿ ನಮ್ಮ ಪಠ್ಯದ ಚರ್ಚೆ ಆಗಬೇಕು, ಕನ್ನಡದ ಮಹತ್ವ ಚರ್ಚೆ ಆಗಬೇಕು, ಇಷ್ಟೊಂದು ಪ್ರಾಚೀನ ಭಾಷೆ ಅನ್ನುವ ತಿಳುವಳಿಕೆ ಬರಬೇಕು. ಈ ಪ್ರಾಚೀನ ಭಾಷೆಯಲ್ಲಿ ನಮ್ಮ ಬಿಳಿಮಲೆಯವರು ಹೇಳಿದಂತ ಕನ್ನಡದ ಅಸ್ಮಿತೆಯ ಪ್ರಶ್ನೆಗಳಿದೆಯಲ್ಲ, ಇವು 2500 ವರ್ಷಗಳ ಹಿಂದೆ ಕರ್ನಾಟಕವೆಂಬ ಈ ನಾಡಿನಲ್ಲಿ ಇಷ್ಟು ದೊಡ್ಡ ಅಸ್ಮಿತೆ ಇತ್ತಂತೆ ಕನ್ನಡ ಭಾಷೆಗೆ ಅಂತ ಹೇಳೋದೇನೆ ನಿಜವಾದ ಶಾಸ್ತ್ರೀಯ ಭಾಷೆಯ ಕೆಲಸ. ಅದಾಗದೆ ಹೋದ್ರೆ ನಾವು ನೀವು ಮಾತಾಡ್ಕೊಳ್ಳೋದು ನಾವು ಸುಮ್ಮನಿದ್ರು ಬಹಳ ಚೆನ್ನಾಗಿದೆ ಅಂತೀವಿ. ನಾವೇ ಸೇರ್ಕೊಂಡ್ರೆ, ನಮ್ಮ ಚಂದ್ರಶೇಖರ್ ಪಾಟೀಲ್ ಹೇಳೋರು, ನಮ್ಮ ಉತ್ತರ ಕರ್ನಾಟಕದವ್ರು ಹೆಂಗೆ ಅಂದ್ರೆ ಸುಮ್ ಸುಮ್ನೆ ಬಾಯಿ ಆಡಿಸ್ತಾರೆ, ಇನ್ ಮಂಡಕ್ಕಿ ಕೊಟ್ರು ಬಿಟ್ಟಾರ ಅಂತ. ಹಂಗೆ ನಾವು ನಾವು ಸೇರ್ಕೊಂಡ್ರೆ ಕನ್ನಡದ ಬಗ್ಗೆ ಬಹಳ ಅಭಿಮಾನದಿಂದ ಮಾತಾಡ್ತೀವಿ, ಉತ್ಸಾಹದಿಂದ ಮಾತಾಡ್ತೀವಿ, ಪ್ರಾಚೀನ ಭಾಷೆ ಅಂತೀವಿ, ಅದೆಲ್ಲ ಸರಿನೇ. ಆದರೆ ತಮಿಳ್ನವ್ರು ಮಾಡಿರೋ ಹಾಗೆ ಒಬ್ಬ ವಿಶ್ವದಾದ್ಯಂತ ಕೆಲಸ ಮಾಡಿದ ವಿದ್ವಾಂಸನಿಗೆ ಗೌರವ ಮನ್ನಣೆ ಸಿಗೋದು, ಭಾರತೀಯ ಭಾಷೆಗಳಲ್ಲಿ ಕನ್ನಡದ ಬಗ್ಗೆ ಕೆಲಸ ಮಾಡಿರೋನಿಗೆ ಗೌರವ ಮನ್ನಣೆ ಪುರಸ್ಕಾರ ಸಿಗೋದು, ನಮ್ಮ ಪಠ್ಯಗಳೆಲ್ಲವೂ ಪ್ರಪಂಚದ ಎಲ್ಲ ಭಾಷೆಗಳಿಗೆ ಅನುವಾದಗೊಂಡು ಅವರು ಓದಿ ಕನ್ನಡವೆಂದಾಕ್ಷಣವೇ ಅವನು ಸಂಭ್ರಮ ಪಡೋದಿದೆಯಲ್ಲ, ಎಷ್ಟು ಒಳ್ಳೆಯ ಭಾಷೆಯನ್ನ ನಾನು ನನ್ನ ವಿಶ್ವವಿದ್ಯಾನಿಲಯದಲ್ಲಿ ಓದ್ತಾ ಇದ್ದೇನೆ, ಅಧ್ಯಯನ ಮಾಡ್ತಿದ್ದೇನೆ, ಅಥವಾ ಏನು ಒಂದು ಕಂಪ್ಯಾರಿಟಿವ್ ಸ್ಟಡಿ ಅಂತಾರಲ್ಲ, ಆ ರೀತಿಯ ಅಧ್ಯಯನವನ್ನ ಮಾಡೋದಕ್ಕೆ ಕನ್ನಡ ಭಾಷೆ ಇರಲಿ ನನ್ನ ಭಾಷೆಯ ಜೊತೆಗೆ, ಸ್ಪ್ಯಾನಿಷ್ ಜೊತೆಗೆ ಕನ್ನಡ ಇರಲಿ, ಇನ್ನೊಂದು ತಮಿಳಿನ ಜೊತೆಗೆ ಕನ್ನಡ ಇರಲಿ, ಸಂಸ್ಕೃತದ ಜೊತೆಗೆ ಕನ್ನಡ ಇರಲಿ ಅಂತ ಹೇಳಿ ಓದಕ್ ಮಾಡ್ತಾ ಅಭ್ಯಾಸ ಮಾಡೋದಕ್ಕೆ ಆರಂಭ ಮಾಡ್ತಾರಲ್ಲ ನಮ್ಮ ವಿದ್ಯಾರ್ಥಿಗಳು ಯೂನಿವರ್ಸಿಟಿಗಳಲ್ಲಿ ಮತ್ತು ಬೇರೆ ಬೇರೆ ಕೇಂದ್ರಗಳಲ್ಲಿ. ಆಗ ಕನ್ನಡದ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನಕ್ಕೆ ಮಹತ್ವ ಮತ್ತು ಅದರ ಹೆಚ್ಚುಗಾರಿಕೆ ನಮ್ಮೆಲ್ರಿಗೂ ತಿಳಿತದೆ. ಈ ದೃಷ್ಟಿಯಿಂದ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನದ ಅಗತ್ಯ ಮತ್ತು ಅನಿವಾರ್ಯತೆ ಈಗಿದೆ. ಸೊ ಇದೊಂದು ಸಣ್ಣ ಚಿಂತನೆ. ಇನ್ನೊಂದು ಭಾಗ ಇದೆ, ನಮ್ಮ ಅನ್ನಪೂರ್ಣ ಅವರು ಹೇಳ್ತಿದ್ರು, ಎಲ್ಲರೂ ಈ ಕೆಲಸ ಮಾಡಬೇಕು, ಶಾಸ್ತ್ರೀಯ ಭಾಷೆ ಕೆಲಸನ ಬರೀ ಸರ್ಕಾರಕ್ಕೆ ಬಿಟ್ಟು ನಾವು ಕೈ ತೊಳ್ಕೊಂಡ್ರೆ ಆಗೋದಿಲ್ಲ, ವಿದ್ವಾಂಸರಿಗೆ ಬಿಟ್ಟು ಕೈ ತೊಳ್ಕೊಂಡ್ರೆ ಆಗೋದಿಲ್ಲ. ಅಂಥದ್ದೊಂದು ಕೆಲಸವನ್ನ ಇವತ್ತು ನೀವು ಮಾಡ್ತಾ ಇದ್ದೀರಿ.
ನಿಮಗೆ ಕೈಗಾರಿಕಾ ಕನ್ನಡ ಸಂಘಗಳ ಒಕ್ಕೂಟಕ್ಕೂ ಶಾಸ್ತ್ರೀಯ ಭಾಷೆಗೂ ಬಹಳ ದೂರ. ನಿಮ್ದು ಆಡು ಭಾಷೆ, ಲೇ ಬಾರ್ಲ ಅಂದ್ರೆ ಅದು ಕೈಗಾರಿಕಾ ಸಂಘಗಳ ನಿಜವಾದ ಭಾಷೆ ಅದು. ನೀವು ಬಾರೋ ಅಂತ ಅಂದ್ರೆ ನಿಮಗೆ ಖುಷಿ ಆಗೋದು. ಆದ್ರೆ ಬೇರೆ ತರ ಶಾಸ್ತ್ರೀಯ ಭಾಷೆಯಲ್ಲಿ ಮಾತಾಡಿದ್ರೆ ನಮಗೆ ಸಂಬಂಧಪಟ್ಟನಲ್ಲಪ್ಪ ಅಂತೀವಿ. ಆದ್ರೂ ನೀವು ಈ ಶಾಸ್ತ್ರೀಯ ಭಾಷೆಯ ಬಗ್ಗೆ ಚರ್ಚೆಯನ್ನು ಇಟ್ಕೊಂಡು ಅಧ್ಯಕ್ಷರನ್ನ, ಪ್ರಾಧಿಕಾರದ ಅಧ್ಯಕ್ಷರನ್ನ ಕರೆದು, ನನಗೆ ಕರೆದು, ಇಲ್ಲ ಇಲ್ಲ ಮಾತಾಡೋಣ ಬನ್ನಿ ಅಂತ ಹೇಳ್ತಿದ್ದೀರಲ್ಲ, ಇದರಲ್ಲಿ ಇರುವ ಮಹತ್ವ ಏನು ಅಂದ್ರೆ ಕನ್ನಡದ ಬಗೆಗೆ ಈ ರೀತಿಯ ಆಸಕ್ತಿ ಎಲ್ಲ ಕ್ಷೇತ್ರಗಳಲ್ಲಿ ಬರಬೇಕು. ಆಗ್ಲೇ ಹೇಳಿದ್ರು, ಕನ್ನಡ ಶಾಸ್ತ್ರೀಯ ಅನ್ನೋದು ಕೇವಲ ಟೆಕ್ಸ್ಟ್ ಬುಕ್ಗೆ ಮಾತ್ರ ಅನ್ವಯ ಆಗುವಂಥದ್ದಲ್ಲ. ಬಹುಶಃ ಕನ್ನಡದ ಸಂಗೀತ ಇದೆಯಲ್ಲ, ಇದು ನಿಜವಾದ ಶಾಸ್ತ್ರೀಯವಾದ ವಿಭಾಗ. ಕನ್ನಡದ ಸಂಗೀತಗಾರರು ಪ್ರಪಂಚದಲ್ಲಿ ಸುಪ್ರಸಿದ್ಧರು. ಆದರೆ ಅವರ ವಿಭಾಗದ ಆಳಾಗಲಗಳ ಅಧ್ಯಯನ ನಡೆದೇ ಇಲ್ಲ. ಶಿಲ್ಪಕಲೆ ನೀವೆಲ್ಲಾದ್ರೂ ನೋಡಿ, ಮೊನ್ನೆ ನಾನೊಂದು ಪತ್ರ ಹೋದೆ, ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನದಲ್ಲಿ ದೊಡ್ಡ ಕೆಂಪೇಗೌಡನ ಚಿತ್ರ ಹಾಕಿದ್ದೀವಿ, ಒಂದು 150 ಅಡಿ ಇರ್ಬೇಕದು, ಇರ್ಲಿ. ಆದ್ರೆ ನಮ್ಮ ಶಿಲ್ಪಕಲೆಯ ಮಹತ್ವದ ಒಂದು ಚಿತ್ರವೂ ನಮ್ಮ ಏರ್ಪೋರ್ಟಿನ ಒಳಗಡೆ ಇಲ್ವಲ್ಲ. ಶಿಲ್ಪಕಲೆಯಲ್ಲಿ ಕರ್ನಾಟಕ ಯಾವ ಕಾಲದಲ್ಲಿ ನಮ್ಮ ದೇಶದ ಕೇಂದ್ರ ಬಿಂದು ಆಗಿತ್ತು. ನೀವು ನಮ್ಮ ಸಣ್ಣ ದೇವಸ್ಥಾನಗಳನ್ನು ನೋಡ್ಕೊಂಡ್ ಬಂದ್ರೆ ಆಯ್ತು, ಇಷ್ಟು ಅತ್ಯುತ್ತಮ ಶಿಲ್ಪಕಲೆ ಇರೋದಕ್ಕೆ ಸಾಧ್ಯವೇ ಕರ್ನಾಟಕದಲ್ಲಿ ಅಂತ ಹೇಳಿ ಎಲ್ಲರೂ ಆಶ್ಚರ್ಯ ಪಡುವಂತ. ಆಮೇಲೆ ನಮ್ಮ ಕನ್ನಡ ಶಾಸ್ತ್ರೀಯ ಭಾಷೆಯ ಅಧ್ಯಯನ ಆಗ್ಬೇಕಾಗಿರೋದು ಇನ್ನೊಂದು ಮೂಲದಿಂದ. ಕನ್ನಡಿಗರು ಈಗ ಮಾತ್ರ ಉದಾರಿಗಳಲ್ಲ, ನಾವೀಗ ಯಾರು ಬಂದರೂ ಬಿಟ್ಕೊಂಡು ಎಷ್ಟು ಉದಾರಿಗಳಾಗಿದ್ದೀವಿ ಅಂದ್ರೆ ನಮ್ಮನೆಯಿಂದ ಓಡಿಸಿ ಅವನ್ ಸೇರ್ಕೊಂಡ್ರೆ ಗುಡ್ ಅಂತ ಹೇಳಿ ನಾವು ಪಕ್ಕಕ್ಕೆ ಹೋಗ್ತೀವಿ. ಪರವಾಗಿಲ್ಲ, ನಾವು ಪೀಣ್ಯದಿಂದ ಆಚೆಗೆ ನೆಲಗದರನಹಳ್ಳಿ ಇದೆ, ಅಲ್ಲಿ ಹೋಗ್ತೀವಿ, ನೀವು ಶಿವಾಜಿನಗರದಲ್ಲಿ ನೀವೇ ಇರಿ, ಬಳೆಪೇಟೆಯಲ್ಲಿ ನೀವೇ ಇರಿ ಅಂತ ಎಲ್ಲರನ್ನೂ ಬಿಟ್ಕೊಂಡಿದ್ದೀವಿ. ಆದ್ರೆ ಔದಾರ್ಯ ಬಹಳ ಜಾಸ್ತಿ ಆಯ್ತು. ಆದ್ರೆ ನಿಜವಾಗ್ಲೂ ಓದ್ಬೇಕಾದ ಕನ್ನಡದ ಔದಾರ್ಯ ಇರಬೇಕಾದದ್ದು ಎಲ್ಲಿ ಗೊತ್ತಾ? ನಾವು ಅಧ್ಯಯನ ಮಾಡಬೇಕಾದ ವಿಭಾಗಗಳಿಗೆ ನ್ಯಾಯ ಒದಗಿಸಿದ್ದೇವೆ ಅಂತ. ಕನ್ನಡದ ಶಿಲ್ಪಕಲೆ ಪ್ರಪಂಚಕ್ಕೆ ಮಾದರಿ ಅಂತ ಮಾದರಿಯನ್ನು ನಾವೆಲ್ಲೂ ಪ್ರಕಟಿಸಿಲ್ವಲ್ಲ. ಈ ಶಾಸ್ತ್ರೀಯ ಪಠ್ಯಗಳಲ್ಲಿ ಅದು ಕೂಡ ಬರ್ತದೆ. ಶಿಲ್ಪಕಲೆ, ನಮ್ಮ ಸಂಗೀತ, ನೃತ್ಯ ಇವೆಲ್ಲವೂ ಪ್ರಪಂಚಕ್ಕೆ ಮಾದರಿಯಾಗುವ ಸಂಗತಿಗಳು. ಈ ಪ್ರಪಂಚಕ್ಕೆ ಮಾದರಿಯಾಗುವ ಸಂಗತಿಗಳನ್ನು ನಾವು ಜನರ ಮುಂದೆ ಇಟ್ಟಾಗ ಬೇರೆ ಬೇರೆ ಭಾಷೆ ನೋಡಿ, ಕನ್ನಡ ಭಾಷೆ ಗೊತ್ತಾಗಬೇಕು ಅಂದ್ರೆ ಅವನಿಗೆ ಲಿಪಿ ಗೊತ್ತಾಗಬೇಕು ಅಂತ ಲಿಪಿ ಕಲಿಬೇಕು. ಕಲ್ತವರಿದ್ದಾರೆ ಬೇರೆ ಬೇರೆ ದೇಶಗಳಿಂದ ಬಂದು ಮೈಸೂರಿನಲ್ಲಿ ಬಹಳ ಜನ ಕನ್ನಡ ಕಲಿತು ಅಲ್ಲಿರೋ ಕನ್ನಡದವ್ರಿಗಿಂತಲೂ ಚೆನ್ನಾಗಿ ಮಾತಾಡೋಕೆ ಶುರು ಮಾಡಿದ್ದಾರೆ. ನಾವು ಲಿಪಿಯೇ ಇಲ್ಲದ ವಿಭಾಗಗಳಿದೆಯಲ್ಲ, ಶಿಲ್ಪ, ಸಂಗೀತ, ನೃತ್ಯ, ಇವುಗಳನ್ನ ಪ್ರಪಂಚದ ಮಟ್ಟಕ್ಕೆ ಕೊಂಡು ಹೋಗುವ ಕೆಲಸವನ್ನ ಈ ಕೇಂದ್ರದ ಮೂಲಕ ಮಾಡಬೇಕು.